ನಮಸ್ತೆ, ಹೇಳಿ ಮೇಡಮ್, ಇವತ್ತೇನು ವಿಶೇಷ?
ನಮಸ್ತೆ, ನಾನು ಪೂಜಾ ಅರ್ವಿಗೌಡ, ಪಕ್ಕಾ ಡಿಬಾಸ್ ಅಭಿಮಾನಿ. ಇವತ್ತು ಬಾಸ್ದು 47ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮನೆ ಸುಮ್ಮನೆ ಆಶ್ರಮಕ್ಕೆ ಬಂದಿದ್ದೀವಿ. ನಮ್ಮ ಕೈಲಾದಷ್ಟು ದವಸ ಧಾನ್ಯಗಳನ್ನು ಕೊಟ್ಟು, ಅಂದರೆ ನಮ್ಮ ಬಾಸ್ ಅವ್ರ ಮಾತಿನಂತೆ ಒಂದು ತೂಕವಾಗಿ ಮಾಡೋಣ ಅಂತ ಇಲ್ಲಿವರೆಗೂ ಬಂದಿದ್ದೀವಿ. ಅದಕ್ಕಿಂತ ಮುಖ್ಯವಾಗಿ ಒಂದು ವಿಷಯನ ನಾನು ನನ್ನ ಮನಸ್ಸಿಗೆ ಅನಿಸಿದ್ದು, ನಮಗೆ ದುಃಖ ಆಗಿದೆ, ಆ ಒಂದು ವಿಚಾರನ ನಾನು ಹೇಳಬೇಕು ಅಂತ ಇಷ್ಟಪಡ್ತೀನಿ. ಈಗ ನಿನ್ನೆ ಮೊನ್ನೆ ಉಮಾಪತಿ ಅವರು ಒಂದು ಮಾತು ಹೇಳಿದರು, ಮಾತು ಮಾತಾಡುವಾಗ ಯಾವಾಗಿದ್ರೂ ತೂಕವಾಗಿರಬೇಕು, ದೇಹ ತೂಕವಾಗಿದ್ದರೆ ಸಾಲದು, ಬುದ್ಧಿ ಅದ್ರ ತಕ್ಕ ಮಾತು ತೂಕವಾಗಿರಬೇಕು ಅಂತ. ಅವ್ರು ಅದನ್ನು ಮರ್ತಿದ್ದಾರೆ ಅಂತ ಅನ್ಕೋತೀನಿ. ನಮ್ಮ ಪ್ರಕಾರ ಈಗ ಆ ದೇಹ ಹೇಳಿರೋ ಅದೇ ಒಂದು ಮಾತಿನ ತೂಕನೇ ಇವತ್ತು ಇಲ್ಲಿ ನಡೀತಿದೆ, ಸಾಕಷ್ಟು ಕಡೆ ನಡೀತಾ ಇದೆ. ಇನ್ನೂ ಬೇಕಾದಷ್ಟಿದೆ, ಹೇಳೋಕ್ಕೆ ನಮಗೆ ಲೆಕ್ಕ ಇಲ್ಲ. ಆದರೂ ಇನ್ನೊಂದು ಹೇಳಬೇಕು, ಕೊರೋನಾ ಟೈಮಲ್ಲಿ ಅದೇ ದೇಹ ಆ ತೂಕದ ಮಾತು ಒಂದೇ ಒಂದು ಮಾತು ಹೇಳಿದ್ದಕ್ಕೇನೆ 15 ಕೋಟಿಗೂ ಹೆಚ್ಚು ಕಲೆಕ್ಷನ್.
ಈಗ ಲಾಭ ಆಗಿರೋದು
ಅದಕ್ಕೆ ಮುಂಚೆ ಅವರು ಚೆನ್ನಾಗೇ ಇದ್ರು ಜೊತೆಯಲ್ಲಿ, ಯಾಕೆ ಹೀಗಾಗಿದ್ದಾರೆ ನಮ್ಗೆ ಅದು ಬೇಡ, ಪರ್ಸ್ನಲ್ ಅದು. ಆದ್ರೂ ನಮ್ಮ ಬಾಸ್ ಬಗ್ಗೆ ಮಾತಾಡೋವಾಗ ತುಂಬ ಯೋಚನೆ ಮಾಡಿ ಮಾತಾಡಿ ಸರ್. ನಿಮ್ಗೆ ಅದಕ್ಕೆ ಇವತ್ತು ನಾನು ಹೇಳ್ತಿದ್ರಲ್ಲ, ಈ ತೂಕ ಇದೇ ತೂಕನೇ ಎಲ್ಲ ಕಡೆನೂ ಎಲ್ಲಿ ಏನೆಲ್ಲ ನಡೀತಿದೆ, ಎಷ್ಟು ಕಡೆ ಎಷ್ಟು ಆಶ್ರಮಕ್ಕೆ ಏನೆಲ್ಲ ಹೋಗಿದೆ, ಎಷ್ಟು ಮಕ್ಕಳಿಗೆ ಏನೆಲ್ಲ ಸೇರಿದೆ, ಅದನ್ನು ನೀವು ನೋಡಬೇಕು. ನೋಡಿದ ಮೇಲೆ ನೀವು ಬಾಸ್ ಬಗ್ಗೆ ಮಾತಾಡಬೇಕು. ಇನ್ನೊಂದು ವಿಚಾರ, ಉಮಾಪತಿ ಅವ್ರ ಜೊತೆಗೆ ನಮ್ಮ ದರ್ಶನ್ ಸರು ಜೊತೆಗಿದ್ದಾಗ ಅವರು ಎಲ್ಲ ರೀತಿಯಾಗಿರಲಿ, ಪ್ರಚಾರದಲ್ಲಾಗಿರಲಿ, ಒಂದು ಸಿನಿಮಾದಲ್ಲಾಗಿರಲಿ, ಒಂದು ಪ್ರೊಡಕ್ಷನ್ ಜೊತೆ ಆಗಿರಲಿ, ಎಲ್ಲನೂ ಒಂದು ಒಳ್ಳೆ ಹೆಸರಾಗಿತ್ತು, ಹೆಸರು ಬರ್ತಿತ್ತು ಕೂಡ ಅವ್ರ ಜೊತೆ ಅವ್ರು ಇರೋವರೆಗೂ ಮಾತ್ರ. ಇವಾಗ ಅವ್ರಿಗೆ ಗೊತ್ತಾಗಿದೆ ಬಾಸಿಗೆ ಅವ್ರ ಬಗ್ಗೆ, ಅವರು ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಅವ್ರದ್ದೇನೋ ಅವ್ರ ವೈಯಕ್ತಿಕವಾಗಿ ಅವ್ರ ವಿಚಾರಗಳಲ್ಲಿ ಗೊತ್ತಾಗಿನೇ ಅವ್ರನ್ನ ದೂರ ತಳ್ಳಿದ್ದಾರೆ. ಆ ಥರ ತಳ್ಳಿರೋ ಅವರೇ ತಳ್ಳಿದ್ದಾರೆ ಅನ್ನೋವಾಗ ಇನ್ನು ಅವ್ರ ಅಭಿಮಾನಿಗಳು ನಾವು ಅವ್ರನ್ನ ಅರ್ಥ ಮಾಡ್ಕೋಬೇಕು.
ಅದನ್ನ ಅವ್ರು ಫಸ್ಟ್ ಮಾಡ್ತೀವಿ.
ಅವರು ಎಲ್ಲಿ ಚೆನ್ನಾಗಿರ್ತಾರೋ ಅಲ್ಲಿ ಆ ಬಾಸ್ ಅಭಿಮಾನಿಗಳು ಕೂಡ ಅಲ್ಲೇ ಇರ್ತಾರೆ. ಇವಾಗ ಅವರಿಗೆ ಹೇಗಾಗ್ಬಿಟ್ಟಿದೆ ಅಂದರೆ, ಇದೆಲ್ಲ ಕಳ್ಕೊಂಡಿರೋದಕ್ಕೆ ಈಗ ನಮ್ಮ ಬಾಸು ಒಳ್ಳೆ ಮಾತಾಡಲಿ, ಅದವ್ರಿಗೆ ಕೆಟ್ಟದಾಗಿ ಕಾಣುತ್ತೆ. ಏನಕ್ಕೆ ಅಂದರೆ ಅವರು ನೋಡೋ ನೋಟ ಇವಾಗ ಆ ರೀತಿ ಇದೆ. ಮುಂಚೆ ಅದು ಒಳ್ಳೇದಾಗಿತ್ತು, ಜೊತೆಗಿದ್ದಾಗ ಎಲ್ಲ ಥರನೂ ಪ್ರಚಾರಕ್ಕೆ ಎಲ್ಲ ಥರ ಹೆಲ್ಪ್ಫುಲ್ ಆಗಿದೆ ಅವರಿಗೆ. ಅದಕ್ಕೆ ಅವಾಗ ಬಾಸು ತುಂಬ ಒಳ್ಳೆಯವರಾಗಿದ್ದರು. ಇವಾಗ ಅವರಿಗೆ ಯಾವುದೇ ಇಲ್ದಲೇ ಝೀರೋ ಆಗಿರೋದ್ರಿಂದ ಈಗ ನಮ್ಮ ಬಾಸು ಪ್ರತಿ ಒಂದು ಮಾತಲ್ಲೂ ತಪ್ಪು ಹುಡುಕ್ತಿರ್ತಾರೆ. ಏನೇ ಆಗಿರಲಿ ಅದನ್ನ ಒಂದು ಕೆಣ್ಕೊಂಡು ಬರೋದು, ಇದೆಲ್ಲ ಏನೇ ಒಂದು ಹೇಳೋದ್ರಲ್ಲಿ ಈಗ ಅವರು ಸೈಡಿಗೆ ಇಟ್ಟಿದ್ದಾರೆ ಅಂತಂದರೆ ನಿಮ್ಮಲ್ಲಿ ಏನೋ ಒಂದು ಲೋಪ ಕಂಡೆ ಅವ್ರು ಸೈಡಿಗೆ ಬಿಟ್ಟಿದ್ದಾರೆ.
ಮತ್ತೆ ಬಾಸ್ ಮಾಡ್ತೀವಿ.
ಅವ್ರು ಬಿಟ್ಟಿದ್ದಾರೆ ಅಂದಮೇಲೆ ನಾವು ಹಾಗೆ ನಿಮ್ಮನ್ನು ಬಿಟ್ಟಿರೋದು. ಇನ್ನು ಮುಂದೆ ನಮ್ಮ ಬಾಸ್ ಹೇಗೆ ಹೇಳ್ತಾರೋ ಹಾಗೆ ನಾವು ನಡ್ಕೊಂಡು ಹೋಗೋದು. ಒಳ್ಳೆ ಹಾದಿಲಿ ನಾವು ಹೋಗ್ತೀವಿ, ಒಳ್ಳೇದನ್ನೇ ಮಾಡ್ತೀವಿ. ಇಂತಿಂಥ ಕೆಲಸ, ಈ ಕೆಲಸ ಇಲ್ಲಿಗೆ ಮಾತ್ರ ಕೊನೆ ಅಲ್ಲ, ಎಲ್ಲ ಕಡೆಗೂ ಇನ್ನೂ ಬೇಜಾನ್ ಊರುಗಳಿದ್ದಾವೆ, ಯಾವುದಾದ್ರು ಶಾಲೆಗಳು, ಅನಾಥಾಶ್ರಮಗಳು, ಇನ್ನೂ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಇನ್ನೂ ಸಾಕಷ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಇದೇ ದೇಹ, ಇದೇ ತೂಕ ಇರೋ ದೇಹ ಹೇಳಿರೋ ಮಾತಿಗೋಸ್ಕರ ನಾವು ಮಾಡ್ತಾ ಇರೋದು.
ನೀವು
ನೀವು ಬಣ್ಣ ಬಣ್ಣದ ಮಾತಾಡ್ತೀರಾ, ಅದಕ್ಕೆ ನೀವು ಒಳ್ಳೆಯವ್ರ ಥರ ಕಾಣಿಸ್ತೀರಾ. ಆದರೆ ನಮ್ಮ ಬಾಸು ನೇರವಾಗಿ ಡೈರೆಕ್ಟಾಗಿ ಏನೇ ಇದ್ರೂ ನೇರವಾಗಿ ಹೇಳ್ತಾರೆ. ಅದಕ್ಕೆ ನಮ್ಮ ಬಾಸ್ ನಿಮಗೆ ಕೆಟ್ಟವ್ರ ಥರ ಕಾಣಿಸ್ತಾರೆ. ಅದು ನಿಮ್ಮ ದೃಷ್ಟಿ ಹಾಗೆ. ನಾವು ನಮ್ಮ ಬಾಸನ್ನ ಒಳಗಡೆಯಿಂದ ಹೃದಯದಿಂದ ನೋಡಿದ್ದೀವಿ. ಅವ್ರ ಮಾತು ಹೊರಟಾಗಿರ್ಬೋದು, ಹೃದಯ ಮಗು ಥರ ಇದೆ. ಅದನ್ನು ನೋಡಿ ಅರ್ಥ ಮಾಡ್ಕೊಂಡ್ರೆ ಅವ್ರ ಜೊತೆ ಚೆನ್ನಾಗಿರ್ತೀರಾ, ಇಲ್ಲ ಅಂದರೆ ಹೀಗೆ.